Sir two thousand eleven model vehicle inside cooking six point two five height ಇದೆ two hundred litres water tank ಇದೆ ಇಂಟೀರಿಯರ್ ಲೈಟಿಂಗ್ ಇದೆ ಕಸ್ಟಮೈಸೇಷನ್ ದೋಸೆ ತವಾ ಸ್ಟವ್ ಆಗಲಿ ಏನ್ ಬೇಕಂದ್ರೂ ಮಾಡ್ಕೊಡ್ತೀವಿ two lakh seventy two thousand ಹೇಳ್ತಾ ಇದೀವಿ ನೆಗೋಷಿಯೇಟ್ ಮಾಡಿ ಮಾಡ್ಕೊಡ್ತೀವಿ Eighty nine model vehicle one lakh forty four thousand ಹೇಳ್ತಾ ಇದೀವಿ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡಿ ಕೊಡ್ತೀವಿ Two thousand six model vehicle ಇನ್ನೂರು litre water tank inside lighting ಕೊಟ್ಟಿದ್ದೀವಿ ತ್ರೀ ಸೈಡ್ಸ್ ಓಪನ್ ಡೋರ್ ಕೊಟ್ಟಿದ್ದೀವಿ ಈಚೆ ನಿಂತ್ಕೊಂಡು ಅಡುಗೆ ಮಾಡೋದಿದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ ನೆಗೋಷಿಯೇಟ್ ಮಾಡಿ ಕೊಡ್ತೀವಿ
ಹಾಯ್ ಫ್ರೆಂಡ್ಸ್ ನೀವು ನೋಡ್ತಾ ಇದ್ದೀರಾ Geluvina Guttu YouTube channel ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ ನಾವು ಇವತ್ತು ಮೈಸೂರಿನ ಹೆಬ್ಬಾಳ್ ಹತ್ರ ಇರುವ ವಿರಾಟ್ ಇಂಡಸ್ಟ್ರಿ ಒಂದು ಶೋರೂಮ್ಗೆ ಬಂದಿದ್ದೀವಿ ಇಲ್ಲಿ ನಿಮಗೆ ಫಾಸ್ಟ್ ಫುಡ್ಗೆ ಬೇಕಾಗಿರುವಂಥ ವೆಹಿಕಲ್ ಕೂಡ ಪ್ರತಿಯೊಂದು ತೋರಿಸ್ಕೊಡ್ತೀವಿ ಎಲ್ಲ ಅವೈಲೇಬಲ್ ಇರುತ್ತೆ ನಿಮಗೆ ಯಾವ ಗಾಡಿ ಬೇಕೋ ಅದು ಕೂಡ ಸಿಗುತ್ತೆ ಮತ್ತೆ ಯಾವ ತರ ಡಿಸೈನ್ ಅಲ್ಲಿ ಬೇಕೋ ಅದು ಕೂಡ ಮಾಡ್ಕೊಡ್ತಾರೆ ಇವರಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇದೆ ಪ್ರತಿಯೊಂದು ವೆಹಿಕಲ್ ಕೂಡ ನಿಮಗೆ ತೋರಿಸ್ಕೊಡ್ತೀವಿ ನೋಡ್ತಾ ಇದ್ದೀರಾ ಯಾವ ವೆಹಿಕಲ್ ಇದೆ ಅಂತ ಯಾಕಂದ್ರೆ ಪ್ರತಿಯೊಬ್ಬರು ಒಂದು ವ್ಯಾಪಾರಕ್ಕೆ ಕೂಡ ಹುಡುಕ್ತಾ ಇರ್ತೀರಾ ಒಂದು ಇಂಥದೇ ಗಾಡಿ ಬೇಕು ಈ ತರ ಡಿಸೈನಿಂಗ್ ಬೇಕು ಅಂತ ಇವರಲ್ಲಿ ಬಂದ್ರೆ ನಿಮ್ಗೆ ಯಾವ ತರ ಡಿಸೈನ್ ಬೇಕೋ ಅದೇ ತರ ನಿಮ್ಗೆ ಅವೈಲೇಬಲ್ ಸಿಗುತ್ತೆ ತುಂಬಾ ಕಡಿಮೆ ಬೆಲೆ ಕೂಡ ಸಿಗುತ್ತೆ ಅಂತಾನೆ ಹೇಳ್ತಾ ಅವ್ರನ್ನೇ ಮಾತಾಡ್ಸ್ಬಿಟ್ಟು ಯಾವ ಪ್ರೈಸಲ್ಲಿ ಸಿಗುತ್ತೆ ವೆಹಿಕಲ್ಸ್ ಅಂತ ಕೇಳ್ಕೊಂಡು ನಿಮಗೂ ಕೂಡ ತಿಳಿಸ್ಕೊಡ್ತೀವಿ ಬನ್ನಿ ಸರ್ ಹೇಗಿದ್ದೀರಾ
ಸರ್ ನಮಸ್ತೆ ಚೆನ್ನಾಗಿದೆ
ಓಕೆ ಓಕೆ ಸರ್ ಸರ್ ಇವಾಗ ನಮ್ಮ ವ್ಯೂವರ್ಸು ಬರ್ತಾರೆ ಅಂತ ಸ್ಟಾರ್ಟಿಂಗ್ ಪ್ರೈಸು ಯಾವ ತರ ಬರುತ್ತೆ ಸರ್ ನಿಮ್ಗೆ ಇದರಲ್ಲಿ
ಸರ್ ಓಮ್ನಿ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಒನ್ ಪಾಯಿಂಟ್ ತ್ರೀ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ಒಂದ್ ಲಕ್ಷದ ಮೂವತ್ತೈದು ಸಾವಿರದಿಂದ ಶುರು ಆಗುತ್ತೆ ಟಾಟಾ ಏಸ್ ನಿಮಗೆ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರದಿಂದ ಶುರು ಆಗುತ್ತೆ
ಓಕೆ. ಒಂದ್ ಲಕ್ಷದ ಮೂವತ್ತೈದು ಸಾವಿರ. ಓಕೆ ಪ್ರತಿ ಗಾಡಿದು ಸ್ವಲ್ಪ ಹಂಗೆ ಡೀಟೇಲ್ಸ್ ನಮ್ಮ ವ್ಯೂವರ್ಸ್ಗೆ ಹೇಳಿ ಯಾವ ಗಾಡಿ ಏನೇನು ಪ್ರೈಸ್ ಇದೆ ಅಂತ ಕೆಲವರು ಇಂಥ ಗಾಡಿ ಬೇಕು ಅಂತ ಹೇಳ್ತಾ ಇರ್ತಾರೆ ಆ ಗಾಡಿ ಕೂಡ ಡೀಟೇಲ್ಸ್ ತಿಳ್ಕೊಳ್ಳೋಣ ಸರ್ ಇವಾಗ ಸ್ಟಾರ್ಟ್ ಮಾಡೋಣ ಮೊದಲನೇ ಗಾಡಿಯಿಂದ ನೋಡ್ತಾ ಇದ್ದೀವಿ ಸರ್ ಒಂದು ಟಾಟಾ ಏಸ್ ಅಲ್ಲ ಇದು ಓಕೆ ಸರ್ ಟಾಟಾ ಏಸ್ ಹೇಳಿ ಸರ್ ಇದು ಏನ್ ಪ್ರೈಸ್
ಹಾ ಟಾಟಾ ಏಸ್ ಸರ್ ಇದು ಸರ್ ಇದು two thousand six model seven model ಬರುತ್ತೆ ಟೂ ತೌಸಂಡ್ ಸೆವೆನ್ ಮಾಡಲ್ ಬರುತ್ತೆ ಇದು ಹಾ ಇದು ನಿಮಗೆ two hundred litres water tank ಇಂಟೀರಿಯರ್ ಲೈಟಿಂಗ್ ಅಂಡ್ ಫ್ಯಾಬ್ರಿಕೇಶನ್ ಕಂಪ್ಲೀಟ್ ವೆಹಿಕಲ್ ನಿಮಗೆ ವಿತ್ ಪೇಂಟಿಂಗ್ ಕೊಡ್ತೀವಿ ಕಸ್ಟಮೈಸೇಷನ್ ಪೇಂಟಿಂಗ್ ಕೊಡ್ತೀವಿ ಇದು ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ನಿಮಗೆ ಕಸ್ ಪೇಂಟಿಂಗ್ ನ ನಾವು ಪ್ರೊವೈಡ್ ಮಾಡಿ ಕೊಡ್ತೀವಿ
ಟೂ ತೌಸಂಡ್ ಸೆವೆನ್ ಓಕೆ ಹಾ. ಹಾ. ಓಕೆ ನೋಡ್ತಿದ್ರಲ್ಲ ಸೇಮ್ ಮನೇಲಿ ಕಿಚನ್ ಇರುತ್ತೆ ಸೇಮ್ ವರ್ಕ್ ಆಗಿ ಇದೆ ಗುಡ್ ವರ್ಕ್ ಅಂತಾನೆ ಹೇಳ್ಬೋದು ಲೈಟಿಂಗ್ ಕೂಡ ಅವೈಲೇಬಲ್ ಇರುತ್ತೆ ನಿಮ್ಗೆ ಬ್ಯಾಗ್ ಅಂತ ಔಟ್ ಸೈಡ್ ಕೂಡ ನಿಮ್ಗೆ ಯಾವ ಕಲರ್ ಬೇಕೋ ಅದು ಕೂಡ ನಿಮ್ಗೆ ಮ್ಯಾಚಿಂಗ್ ಕೂಡ ಮಾಡಿ ಕೊಡ್ತಾರೆ ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ ಇಲ್ಲ ಸರ್ ನಂಗೆ ಇಂಥದೇ ಇದೇ ತರ ಬೇಕು ಡಿಸೈನಿಂಗ್ ಅಂತ ಹೇಳಿದ್ರೆ ಅದೇ ಕೂಡ ಮಾಡ್ಕೊಡ್ತಾ ಇದ್ದಾರೆ ಏನ್ ಸರ್ ಪ್ರೈಸ್ ಇದು
ಸರ್ ಇದು one lakh seventy five thousand ಇರುತ್ತೆ ಎಪ್ಪತ್ತೈದು ನೆಗೋಷಿಯೇಟ್ ಮಾಡಿ ಕೊಡ್ತೀವಿ
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಎದುರುಗಡೆ ಬಂದ್ರೆ. Okay, ಪ್ರತಿಯೊಂದು ವೆಹಿಕಲ್ ನಿಮ್ಗೆ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಈ ವೆಹಿಕಲ್ ಹೇಳ್ತಾ ಇರ್ತಾರೆ ಮತ್ತೊಂದು ಗಾಡಿ ಕೂಡ ನೋಡ್ತಾ ಇರ್ಬೋದು ನೀವು ಟಾಟಾ ಏಸ್ ಅಲ್ಲಿ ಬೇರೆ ಕಲರ್ ಸರ್ ಹೇಳಿ ಸರ್ ಇದು ಮಾಡಲ್ Okay.
ಸರ್ ಇದು ಸೇಮ್ ವೆಹಿಕಲ್ Tata ಏಸ್ ನಿಮ್ಗೆ ಫೈವ್ ಫೀಟ್ ಹೈಟೇ ಬರುತ್ತೆ ಸ್ವಲ್ಪ ಕಸ್ಟಮರ್ ಎಕ್ಸ್ಟ್ರಾ ಬೋರ್ಡ್ಸ್ ಕೇಳಿದ್ದಾರೆ ಮೇಲ್ಗಡೆ ಆ, ಅದನ್ನ ಮಾಡ್ಕೊಟ್ಟಿದೀವಿ ಎರಡ್ ಸಾವಿರದ ಒಂಬತ್ತು ಗಾಡಿ ಇದು ಇದು ನಿಮ್ಗೆ ಒಂದು two lakh five thousand rupees ಆಗುತ್ತೆ ಐದು ಸಾವಿರ.
ಎಕ್ಸ್ಟ್ರಾ ಓಕೆ ಹಾ, ಓಕೆ. ಎರಡು ಲಕ್ಷದ ಐದು ಸಾವಿರ ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಇದ್ದಾರೆ ಆಲ್ರೆಡಿ ಇದು ಕಸ್ಟಮರ್ ಒಬ್ರು ಬೇರೆ ತರ ಫಿಟ್ಟಿಂಗ್ ಕೇಳಿದ್ದಾರೆ ಅದು ಮಾಡಿಸ್ಕೊಟ್ಟಿದ್ದಾರೆ ನೀವು ಕೂಡ ನೋಡ್ತಾ ಇದ್ದೀರಾ ಎರಡು ಲಕ್ಷದ ಐದು ಸಾವಿರ ಹೇಳ್ತಾ ಇದ್ದಾರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಗಾಡಿ ಕೂಡ ಇದೇ ತರ ಬೇಕು ಅಂದ್ರೂ ಕೂಡ ಮಾಡ್ಕೊಡ್ತಾ ಇದ್ದಾರೆ ಮತ್ತೊಂದು ಟಾಟಾ ಏಸ್ ಕೂಡ ನೋಡ್ತಾ ಇದ್ದೀವಿ ಸರ್ ಇದು ಮಾಡಲು
ಸರ್ ಇದು ಎರಡ್ ಸಾವಿರದ ಎಂಟು ಗಾಡಿ ಇದರಲ್ಲೂ ಸೇಮ್ ಇನ್ನೂರು ಲೀಟರ್ ವಾಟರ್ ಟ್ಯಾಂಕ್ ಬರುತ್ತೆ, ಲೈಟಿಂಗ್ ಬರುತ್ತೆ.
ಹಾ. ಓಕೆ
ಆ, ಮತ್ತೆ ಎರಡು ಸ್ಟವ್ಸ್ ಕೊಟ್ಟಿದ್ದೀವಿ ಕ್ಯಾಸ್ಟ್ ಐರನ್ ಒಳಗಡೆ, ವಿತ್ ಇನ್ಸೈಡ್ ಕುಕಿಂಗ್ ವೆಹಿಕಲ್ ಇದು.
ಓಕೆ ಸರ್, ಅದೆಲ್ಲ ಸ್ವಲ್ಪ ತೋರಿಸ್ಕೊಟ್ಬಿಡಿ ಸ್ಟವ್ ಅದೆಲ್ಲ. ಯಾಕಂದ್ರೆ ವ್ಯೂವರ್ಸ್ ತುಂಬಾ ಜನ ಇದೇ ತರ ಪ್ಲಾನಿಂಗ್ ಇದ್ರೆ, ರೆಡಿ ಇದ್ರೆ ತಗೊಳಕ್ ಅದು ರೆಡಿ ಇರ್ತಾರೆ. ಇಲ್ಲ ಈ ತರನೇ ಬೇಕು ಅಂತ ಹೇಳಿದ್ರೆ ಅದು ಕೂಡ ಮಾಡಿಸ್ಕೊಡೋಕೆ ರೆಡಿ ಇರ್ಬೋದು. ನೋಡ್ತಿದ್ದೀರಾ, ಇನ್ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೀವು ಕೂಡ ನೋಡ್ತಿದ್ದೀರಾ
ಕಂಪ್ಲೀಟ್ ಹೈಡ್ರಾಲಿಕ್ಸ್ ಡೋರ್ಸ್ ಬರುತ್ತೆ.
ನೋಡ್ತಾ ಇದ್ದೀರಾ ನೀವು ಕೂಡ ಇವ್ರ ವರ್ಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇದು ಕ್ಯಾಸ್ಟ್ ಐರನ್ ಸ್ಟವ್ ಬರುತ್ತೆ.
ಓಕೆ
ಇದು one and half by one ನಿಮಗೆ ಒಂದು ತವಾ ಕೊಟ್ಟಿದ್ದೀವಿ ಇದಕ್ಕೆ, ಸಿಂಗಲ್ ಬರ್ನರ್ದು ಇದು.
ಓಕೆ ಹಾ
ಸುತ್ತ ಅದಕ್ಕೆ ವಾಟರ್ ಹೋಗೋಕ್ಕೆ ಫೆಸಿಲಿಟಿ ಮಾಡಿದ್ದೀನಿ.
ಓಕೆ
ಸೊ ಸೆಪರೇಟ್ ಅವ್ರ ವಾಟರ್ ಏನೇ ಕ್ಲೀನ್ ಮಾಡ್ಕೊಂಡ್ರು ನೀಟಾಗಿ ಒನ್ ಸೈಡ್ ತಗೋಬಹುದು.
ಓಕೆ
ಇಂಟೀರಿಯರ್ ಲೈಟಿಂಗ್ ಕೊಟ್ಟಿದ್ದೀವಿ, ಫ್ರಂಟ್ ವಾಟರ್ ಟ್ಯಾಂಕ್ ಕೊಟ್ಟಿದ್ದೀವಿ.
ಓಕೆ
ಇದು cast iron stove with gas pipe line facility ಮಾಡಿಕೊಟ್ಟಿದ್ದೀವಿ.
Okay ನೋಡಿ, ಇಷ್ಟು ಇದೆ ಈ ಗಾಡಿಲಿ. ಇದೇ ತರ ಒಂದ್ ಮೂರ್ನಾಲ್ಕು ಗಾಡಿ ಸೇಮ್ ಇರುತ್ತೆ. ನೀವು ಚಾಯ್ಸ್ ಮಾಡೋ ವೆಹಿಕಲ್ ಅಲ್ಲಿ ನಮ್ಗೆ ಈ ತರ ಸ್ವಲ್ಪ ಬೇರೆ ತರ ಡಿಸೈನ್ ಬೇಕು ಅಂದ್ರೆ ಆ ತರ ಕೂಡ ಮಾಡಿಸ್ಕೊಡ್ತಾ ಇದ್ದಾರೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ವರ್ಕ್ ಇದೆ ಅಂತ. ಸರ್, ಇದ್ರ ಪ್ರೈಸ್ ಏನ್ ಹೇಳ್ತಿದ್ದೀರಾ?
ಸರ್, ಎರಡು ಲಕ್ಷದ ನಲವತ್ತೆರಡು ಸಾವಿರ ಸರ್.
ಎರಡು ಲಕ್ಷದ ನಲವತ್ತೆರಡು ಸಾವಿರ.
ನಲವತ್ತೆರಡು ಸಾವಿರ, ಎರಡು ಸಾವಿರದ ಎಂಟು ಮಾಡೆಲ್ ವೆಹಿಕಲ್.
ಎರಡು ಎರಡ್ ಸಾವಿರದ ಎಂಟು, ಎರಡು ಲಕ್ಷದ ನಲವತ್ತೆರಡು ಸಾವಿರ ಹೇಳ್ತಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ಎದುರುಗಡೆ ಬಂದ್ರೆ ಖಂಡಿತ. ಸರ್, ಇದು ಮತ್ತೆ ಟಾಟಾ ಏಸ್ ಸರ್ ಇದು?
ಸರ್, ಈ ವೆಹಿಕಲ್ ಇಲ್ಲ ಸೇಲ್ಗೆ, ಈ ವೆಹಿಕಲ್ ಇಲ್ಲ.
ಈ ವೆಹಿಕಲ್ ಇಲ್ವಾ ಸೇಲ್ಗೆ? ಓಕೆ ಸರ್, ನೆಕ್ಸ್ಟ್ ಮತ್ತೊಂದು ಇದೆ.
ಇದಿದೆ, ಇದು ಎರಡು ಸಾವಿರದ ಹನ್ನೊಂದು model vehicle.
Two thousand eleven
ಹಾಂ, ಇವಾಗ ನೋಡಿದ ವೆಹಿಕಲ್ ಎಲ್ಲ ಬುಕ್ ಆಗಿದೆ.
already book okay ಅದು ಬುಕ್ ಆಗಿದೆಯಾ?
ಆ, ಈ ಈ ವೆಹಿಕಲ್ ಬುಕ್ ಆಗಿದೆ. ಅಟ್ ಪ್ರೆಸೆಂಟ್ ಗೋಡನ್ ಇರೋದು ಇದೊಂದೇ ವೆಹಿಕಲ್ ಸೇಲ್ಗಿರೋದು, ರೆಡಿ ಇರೋದು.
ಇದೊಂದೇ ವೆಹಿಕಲ್. ಇವಾಗ ನೀವೇನ್ ನೋಡಿದ್ರಿ ಅದೆಲ್ಲ ಆಲ್ಮೋಸ್ಟ್ ಬುಕ್ ಆಗಿದೆ. ಈ ವೆಹಿಕಲ್ ಅವೈಲೇಬಲ್ ಇದೆ, ಬೇಕು ಅಂದ್ರೆ ಖಂಡಿತ ನೋಡ್ತೀವಿ. ಇವರು ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ, ಬಂದು ಎದುರುಗಡೆ ನೀವು ಯಾವ ತರ ಬೇಕು ಮಾಡಿಸ್ಕೋಬಹುದು. ಸರ್, ಮಾಡಲ್ ಇದು?
Two thousand eleven model sir.
Eleven. Price sir ಇದು?
Same same interior work same ಬರುತ್ತೆ.
ಓಕೆ
ಅಥವಾ ನಿಮ್ಗೆ ಏನೇ ಬೇಕಂದ್ರೂ ಚೇಂಜಸ್ ಮಾಡ್ಕೊಡ್ತೀವಿ. ದೋಸೆ ತವಾ, stoves, sinks, exhaust fan ಏನೇ ಇದ್ರೂ ಮಾಡ್ಕೊಡ್ತೀವಿ ಇದರಲ್ಲಿ.
Okay
ಈ ವೆಹಿಕಲ್ ಪ್ರೈಸ್ ಇರೋದು two lakh seventy two thousand rupees ಇರುತ್ತೆ, ಎಪ್ಪತ್ತೆರಡು ಸಾವಿರ.
ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ. ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ಹೇಳ್ತಿದ್ರೆ ಸ್ವಲ್ಪ ಬಾರ್ಗಿನ್ ಮಾಡ್ಕೊಡ್ತಾರೆ ಎದುರುಗಡೆ ಬಂದು ಮಾತಾಡಿದ್ರೆ. ಈ ವೆಹಿಕಲ್ ಕೂಡ ನೋಡಿದಿರಲ್ಲ, ಸೋಲ್ಡ್ ಆಗಿದೆ ಆಲ್ರೆಡಿ. ಇದೇ ತರ ಬೇಕು ಅಂತಂದ್ರು ಕೂಡ ಮಾಡಿಸ್ಕೊಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ ಸರ್. ಇದೇ ಮಾಡಲ್ ಇದು?
ಇದು ನಾರ್ತ್ ಕ ಇದು ಎರಡು ಸಾವಿರದ ಹನ್ನೊಂದು ಬರುತ್ತೆ ಸರ್.
ಎರಡ್ ಸಾವಿರದ ಹನ್ನೊಂದು,
ಇದು ನಾರ್ತ್ ಕರ್ನಾಟಕ ಸೇಲ್ ಹೋಗಿದೆ, ದಾವಣಗೆರೆ ಸೈಡ್ ಹೋಗಿದೆ ಇದು ವೆಹಿಕಲ್ಲು.
ದಾವಣಗೆರೆ. ಓಕೆ, ಹಾ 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 ಪ್ರೈಸ್ ಸರ್ ಇದ್ರದ್ದು?
ಸರ್, ಇದು ರೋಲಿಂಗ್ ಕೌಂಟರ್ ಕೊಟ್ಟಿದ್ದೀವಿ with two hundred litres water tank ಎಲ್ಲ ಮಾಡಿ ಇದು ಟೂ ಏಯ್ಟಿ ಫೈವ್ ಕೊಟ್ಟಿದ್ದೀವಿ ಸರ್.
Okay, ಹಾ, ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಆಲ್ರೆಡಿ ಸೋಲ್ಡ್ ಆಗಿದೆ ದಾವಣಗೆರೆ ಸೈಡ್ ಅವರು. ಯಾಕಂದ್ರೆ ತುಂಬಾ ಜನ ಉತ್ತರ ಕರ್ನಾಟಕ ಸೈಡ್ ಅವರು ಈ ತರ ವೆಹಿಕಲ್ ಹುಡುಕ್ತಾ ಇರ್ತಾರೆ. ಯಾಕಂದ್ರೆ ಹೋಟ್ಲುಗೆ ನಾವೊಂದು ಮಳಿಗೆ ಮಾಡ್ಕೋತೀವಿ ಅಂದ್ರೆ ಅಡ್ವಾನ್ಸ್ ಇದೆಲ್ಲ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇರೋದ್ರಿಂದ ಈ ತರ ವೆಹಿಕಲ್ ತಗೋಬಿಟ್ರೆ ಒಂದ್ ಕಡೆ ಮಾಡ್ಕೋಬಹುದು, ಆರಾಮಾಗಿ ಹೋಗ್ಬೋದು, ಸ್ವಂತ ಗಾಡಿ ತರನೇ ಇರುತ್ತೆ. ಕಂಪ್ಲೀಟ್ ಆಗಿ ತುಂಬಾ ವರ್ಕ್ ಮಾತ್ರ ಸಖತ್ತಾಗಿ ಬಂದಿದೆ. ಯಾಕಂದ್ರೆ ನಿಮ್ಗೆ ಯಾವ ತರ ಬೇಕೋ ಆ ತರ ವರ್ಕ್ ಕೂಡ ಸಿಗುತ್ತೆ. ನೋಡ್ತಿದ್ರೆ ಈ ಗಾಡಿ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಅವರೇ ಕೂಡ ಮಾಡ್ಕೊಡೋದು.
ನೀವು ಎದುರುಗಡೆ ಬಂದ್ ಮಾಡಿ ನೋಡಿದ್ರೆ ಇಂಥ ಗಾಡೀಲಿ ಈ ತರ ಡಿಸೈನಿಂಗ್ ಬೇಕು ಅಂದ್ರೆ ಕೂಡ ಮಾಡಿಸ್ಕೊಡ್ತಾರೆ. ಇವ್ರದ್ದು ವರ್ಕ್ ಏನಿದೆ ಅದು ಕೂಡ ನಿಮ್ಗೆ ತಿಳಿಸ್ಕೊಡ್ತೀವಿ. ಅಪೋಸಿಟ್ ಅಲ್ಲಿ ವೆಹಿಕಲ್ ಹುಡುಕ್ತಾ ಇದ್ರೆ ಅದು ಕೂಡ ಅವೈಲೇಬಲ್ ಇದೆ. ನೋಡ್ತಿದ್ರೆ ಎರಡು ಓಮ್ನಿ ಇದೆ, ಇದು ಕೂಡ ನಿಮ್ಗೆ ಮಾಹಿತಿ ಕೊಡ್ತೀವಿ. ಸರ್ ಹೇಳಿ ಸರ್, ಮಾಡಲ್ ಇದ್ರ ಮಾಡಲು ಈ ಮಾಡಲು?
ಸರ್, ಇದು ನಿಮಗೆ ನೈನ್ಟೀನ್ ನೈಂಟಿ ನೈನ್ ಮಾಡಲ್ ಬರುತ್ತೆ.
ಓಕೆ
ಆ, ಇದಕ್ಕೆ two hundred litres water tank ಕೊಟ್ಟಿದ್ದೀವಿ, interior lighting ಕೊಟ್ಟಿದ್ದೀವಿ, fabrication painting complete customer ಹೇಗೆ ಬೇಕೋ ಹಾಗೆ ಪೇಂಟಿಂಗ್ ಮಾಡಿಕೊಟ್ಟಿದ್ದೀನಿ.
okay okay ಓಕೆ
ಕೆಳಗಡೆ ಸ್ಟೋರ್ ರೂಮ್ ಫೆಸಿಲಿಟಿ ಕೊಟ್ಟಿದ್ದೀವಿ, ನೋಡ್ಬೋದು. ಇಲ್ಲಿ ಅವ್ರಿಗೆ ಸ್ಟೋರ್ ರೂಮ್ ಫೆಸಿಲಿಟಿ ಕೊಟ್ಟಿದ್ದೀವಿ.
ನೀವು ಕೂಡ ನೋಡ್ತಾ ಇದ್ದೀರಾ, ಯಾಕಂದ್ರೆ ಬೇರೆ ಕಡೆನೂ ಮಾಡಿದ್ದೀವಿ. ಈ ತರ ಸ್ವಲ್ಪ ಸ್ಪೆಷಾಲಿಟಿ ಇರೋ ವೆಹಿಕಲ್ಸ್ ಎಲ್ಲ ಇವ್ರ ಹತ್ರ ಮಾತ್ರ ಸಿಗೋದು. ಗಾಡಿ ಕೂಡ ತುಂಬಾ ಚೆನ್ನಾಗಿ ಮಾ ವರ್ಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಬ್ಯಾಕ್ ಸೈಡ್ ಕೂಡ ನಿಮಗೆ ನೋಡ್ಬೋದು, ಇಲ್ಲಿ ಡಬಲ್ ಡೋರ್ ಬರುತ್ತೆ.
ನೋಡ್ತಿದ್ದೀರಾ,
ಇದು ಸ್ಟೋರ್ ರೂಮ್ಗೆ ಫೆಸಿಲಿಟಿ ಮಾಡಿಕೊಟ್ಟಿದ್ದೀವಿ.
ನೀವು ಕೂಡ ನೋಡ್ತಿರ್ತೀರಲ್ಲ, ಐಟಮ್ ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬಾನೇ ಚೆನ್ನಾಗಿ ವರ್ಕ್ ಕೂಡ ನಡೆದಿದೆ ಇದು. ಸರ್ ಏನ್ ಪ್ರೈಸ್ ಹೇಳ್ತಿದ್ದೀರಾ ಎರಡೂನು?
ಸರ್, ಇದು ಬ್ಯಾಂಗ್ಳೂರ್ಗೆ, ಇದು ಮೈಸೂರಿಗೆ ಆಲ್ರೆಡಿ ಬುಕ್ ಆಗಿದೆ.
ಆಲ್ರೆಡಿ ಬುಕ್ ಆಗಿದೆ ನೋಡಿ.
ಹಾಂ
ಆಲ್ರೆಡಿ ಇದು ಓಮ್ನಿ ವೆಹಿಕಲ್, ಎರಡು ವೆಹಿಕಲ್ ಇದೆ, ಆಲ್ರೆಡಿ ಬುಕ್ ಆಗಿದೆ. ಈ ಓಮ್ನಿಲೇ ನಿಮ್ಗೆ ವೆಹಿಕಲ್ ಹುಡುಕ್ತಾ ಇದ್ರೆ ಅದು ಕೂಡ ನಿಮ್ಗೆ ಸಿಗುತ್ತೆ ಇವರಲ್ಲಿ. ಸರ್ ಏನ್ ಪ್ರೈಸ್ ಕೊಟ್ಟಿದ್ದೀರಾ?
ಸರ್, ಇದು one lakh fifty two thousand ಕೊಟ್ಟಿದ್ದೀನಿ. ಇದು one lakh forty four thousand rupees ಕೊಟ್ಟಿದ್ದೀನಿ.
ನೀವು ಕೂಡ ನೋಡಿದ್ರಲ್ಲ, ಓಮ್ನಿ ಕೂಡ ಸಿಗುತ್ತೆ. ಗಾಡಿ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದೇ ತರ ವರ್ಕ್ ಬೇಕು ಅಂದ್ರೆ ಗಾಡಿ ಕೂಡ ನಿಮಗೆ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಕಾಲ್ ಮಾಡಿ ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ವೆಹಿಕಲ್ ಕೂಡ ತೋರಿಸ್ಕೊಟ್ವಿ. ಇದು ಕೂಡ ನಿಮ್ಗೆ ಸ್ವಲ್ಪ ಬೇರೆ ತರನೇ ಡಿಫ್ರೆಂಟ್ ಆಗಿದೆ ವೆಹಿಕಲ್ ಇದು. ನೋಡ್ತಾ ಇದ್ದೀವಿ, ಇದ್ರ ಬಗ್ಗೆ ನೀವು ಕಂಪ್ಲೀಟ್ ಆಗಿ ಡೀಟೇಲ್ಸ್ ತಿಳ್ಕೊಳ್ಳೋಣ. ಗಾಡಿ ಕೂಡ ನೋಡ್ತಾ ಇದ್ದೀರಲ್ಲ, ಈ ಡೋರ್ ಕೂಡ ನೋಡ್ತಾ ಇದ್ದೀವಿ, ಬೇರೆ ತರ ಡೋರ್ ನೋಡಿ ಅವಾಗಲೇ ನೋಡಿದ್ವಿ, ಅದೆಲ್ಲ ಸ್ವಲ್ಪ ಬೇರೆ ತರ ಇತ್ತು. ಇದು ಕೂಡ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಸರ್ ಹೇಳಿ ಸರ್, ಇದ್ರ ಬಗ್ಗೆ ಡೀಟೇಲ್ಸು, ಮಾಡಲು ಸ್ವಲ್ಪ ಯಾವ ತರ ಡಿಸೈನಿಂಗ್ ಅಲ್ಲಿ ಇದೆ ಈ ಗಾಡಿ?
ಸರ್, ಇದು ಬ್ಯಾಂಗ್ಳೂರ್ಗೆ ವೆಹಿಕಲ್ ಕೊಡ್ತಾ ಇರೋದು ಇದು.
ಓಕೆ
ಆ, ಇದು ಸೈಡ್ ಡೋರ್ ಬರುತ್ತೆ.
ಹಾಂ
Same two hundred litres water tank ಕೊಟ್ಟಿದ್ದೀವಿ, ಇಂಟೀರಿಯರ್ ಲೈಟಿಂಗ್ ಕೊಟ್ಟಿದ್ದೀವಿ.
ಹಾಂ
ಇದ್ರಲ್ಲಿ ಬ್ಯಾಕ್ ಸೈಡ್ ದೋಸೆ ತವ ರೋಲಿಂಗ್ ಕೊಟ್ಟಿದ್ದೀವಿ.
ಹಾಂ
because ventilation ಬೇಕು, ಕಸ್ಟಮರ್ ಹೇಳಿದ್ರು ಹೀಟ್ ಬರುತ್ತೆ ದೋಸೆ ತವ, ಸ್ವಲ್ಪ ವೆಂಟಿಲೇಷನ್ ಈಚೆ ಬರೋ ಥರ ಫೆಸಿಲಿಟಿ ಮಾಡ್ಕೊಡಿ ಅಂದ್ರು.
ಓಕೆ
ಸೊ ರೋಲಿಂಗ್ ಕೌಂಟರ್ ಮಾಡಿ ಅದನ್ನ ಔಟ್ ಸೈಡ್ ಕೊಟ್ಟಿದ್ದೀವಿ.
ಓಕೆ ಹಾಂ
ಟೂ ಬೈ ತ್ರೀ ದೋಸೆ ತವ ಇದೆ, ಎರಡು ಕ್ಯಾಸ್ಟ್ ಐರನ್ ಸ್ಟವ್ ಬರುತ್ತೆ, ವಾಟರ್ ಟ್ಯಾಂಕ್ ಫೆಸಿಲಿಟಿ ಎಲ್ಲ ಸೇರಿ ಒಂದು two lakh eighty five thousand rupees ತನಕ ಇದೆ ಪ್ರೈಸು.
ಓಕೆ ಎರಡು ಲಕ್ಷದ ಎಂಬತ್ತೈದು ಸಾವಿರ.
Two lakh eighty five thousand ತನಕ ಬರುತ್ತೆ.
ಓಕೆ, ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ಇಷ್ಟು ಸ್ಪೆಷಾಲಿಟಿ ಇರೋ ವೆಹಿಕಲ್ ಕೂಡ ಸಿಗ್ತಾ ಇದೆ. ಆಲ್ರೆಡಿ ಇದು ನಿಮಗೆ ಇದು ಸೋಲ್ಡ್ ಆಗಿದೆ. ಇದೇ ತರ ಬೇಕು ಅಂದ್ರೆ ಖಂಡಿತ ಇದೇ ತರ ವೆಹಿಕಲ್ ಅಲ್ಲಿ ನಿಮ್ಗೆ ಖಂಡಿತ ಸಿಗುತ್ತೆ. ಗಾಡಿ ಕೂಡ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ. ಕಲರ್ ಕೂಡ ನೋಡ್ತಿದ್ದೀರಾ, ಬ್ಯಾಕ್ ಸೈಡ್ ಗುಡ್ ಕಲರ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಇದೇ ತರ ಬೇಕು ಅಂದ್ರೆ ಖಂಡಿತ ಇದೇ ತರ ಸಿಗುತ್ತೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ. ಸರ್ ಯಾವ ಮಾಡಲು ಸ್ವಲ್ಪ ಇದೇ ಇದೇ ಯಾವ ತರ ಡಿಸೈನಿಂಗ್ ವರ್ಕ್ ಇದೆ ಸರ್ ಇದು?
ಸರ್, ಇದು two two thousand nine model vehicle.
Okay
Same interior works, dosa tawa ಇದೆ, ಸ್ಟವ್ ಇದೆ.
ಹಾ ಓಕೆ ಓಕೆ
ವರ್ಕ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ವರ್ಕ್ ಮಾಡ್ತಾ ಇದ್ದೀವಿ.
ಇದಕ್ಕೆ ರೋಲಿಂಗ್ ಕೌಂಟರ್ ಬರುತ್ತೆ ಔಟ್ಸೈಡು.
ಹಾ.
ವಿತ್ ಸ್ಟವ್ ಫೆಸಿಲಿಟಿ ಇದೆ, ಸಿಂಕ್ ಇದೆ.
ಓಕೆ, ಮೈಸೂರು ಸೇಲ್ ಆಗಿದೆಯಾ?
ಮೈಸೂರಿಗೆ ಸೇಲ್ ಆಗಿದೆ ವೆಹಿಕಲ್ ಇದು. ಕಸ್ಟಮರು ಸ್ವಲ್ಪ ಕಸ್ಟಮೈಸೇಷನ್ ಪೇಂಟಿಂಗ್ ಕೇಳಿದ್ದಾರೆ.
ಹಾ.
ಸೊ ಸ್ವಲ್ಪ ಆರ್ಟ್ ವರ್ಕ್ ಇತ್ತು, ಮಾಡಿಕೊಟ್ಟಿದ್ದೀವಿ.
ಓಕೆ, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, ಇದು ಕಸ್ಟಮರ್ಗೆ ಟೂ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಆಗಿದೆ ಸರ್.
ಎರಡು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಈ ಗಾಡಿ ಕೂಡ ಸೋಲ್ಡ್ ಆಗಿದೆ ಗುರು. ಯಾವ ಗಾಡಿ ಯಾಕಂದ್ರೆ ತುಂಬಾನೇ ಕಡಿಮೆ ಇರೋದು ಇವ್ರ ಹತ್ರ. ಆಲ್ರೆಡಿ ವರ್ಕ್ ಏನ್ ನಡೀತಿದೆ ಎಲ್ಲ ಗಾಡಿ ಸೋಲ್ಡ್ ಆಗ್ಬಿಟ್ಟಿದೆ. ಆದಷ್ಟು ಬೇಗ ಬನ್ನಿ, ಯಾರು ಬೇಕು ಅಂತ ತಗೋಬೇಕು ಅಂತ ಇದ್ರಿ ಬನ್ನಿ, ಒಂದು ಒಳ್ಳೆ ವರ್ಕ್ ಅಲ್ಲಿ ಕೂಡ ಗುಡ್ ವೆಹಿಕಲ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ವೆಹಿಕಲ್ ಕೂಡ ಇದೆ ಸರ್. ಯಾವ ಮಾಡಲ್ ಸರ್ ಇದು?
ಸರ್, ಇದು two thousand ten model vehicle.
ಹಾ.
ಇದು ಕಮ್ ಇದು ಬ್ಯಾಂಗ್ಳೂರ್ಗೆ ಕೊಡ್ತಾ ಇದ್ದೀವಿ, ಅಲ್ಲಿಗೆ ನಾವು ಡೆಲಿವರಿ ಕೊಡ್ತಾ ಇದ್ದೀವಿ.
ಓಕೆ
ಆ, ಇದು ಸ್ವಲ್ಪ ಚೇಂಜಸ್ ಇದೆ ವೆಹಿಕಲ್ ಅಲ್ಲಿ, ಡಿಸೈನ್ ಕೂಡ ಚೇಂಜ್ ಇದೆ. ಬೇರೆ ವೆಹಿಕಲ್ ತರ ಸೇಮ್ ಮಾಡಿಲ್ಲ, ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿದೀವಿ.
ಓಕೆ
ಮತ್ತೆ ನಾರ್ಮಲ್ ಪೇಂಟ್ ಯೂಸ್ ಮಾಡಿಲ್ಲ ಇದಕ್ಕೆ, ಕಾರ್ಸ್ಗೆ ಏನು ಯೂಸ್ ಮಾಡ್ತೀವಿ ಆ ಪೇಂಟ್ ಯೂಸ್ ಮಾಡಿದೀವಿ.
ಓಕೆ
ಪೇಂಟಿಂಗ್ ಸ್ವಲ್ಪ ಲೈಫ್ ಸ್ವಲ್ಪ ಜಾಸ್ತಿ ಬರಲಿ ಅಂತ ಯೂಸ್ ಮಾಡಿದೀವಿ.
Okay
eight to ten years ಆರಾಮಾಗಿ ಲೈಫ್ ಬರುತ್ತೆ ಔಟ್ಸೈಡ್ ಪೇಂಟಿಂಗ್ ನಿಮಗೆ.
ಕಸ್ಟಮರ್ಸ್ ಏನ್ ಕೇಳಿರ್ತಾರೆ ಆ ಇದ್ರ ಮೇಲೆ ಮಾಡ್ತಾರೆ.
ಆ ಥರ ಮಾಡ್ಕೊಡ್ತಾ ಇದೀವಿ ಸರ್.
ಓಕೆ, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಇದು ಟೂ ಲ್ಯಾಕ್ ಸೆವೆಂಟಿ ಫೋರ್ ತೌಸಂಡ್ಗೆ ಮಾಡ್ಕೊಟ್ಟಿದ್ದೀನಿ
ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಪೇಂಟಿಂಗ್ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ ಅವರು. ಇದಕ್ಕೆ ಕಾರ್ಗೆ ಏನ್ ಪೇಂಟಿಂಗ್ ಮಾಡ್ತಾರೆ ಆ ವರ್ಕ್, ಯಾಕಂದ್ರೆ ತುಂಬಾ ಲೈಫ್ ಬರುತ್ತೆ ಇದು ಪೇಂಟಿಂಗ್ ನಿಮ್ಗೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಇದೇ ತರ ಬೇಕು ಅಂದ್ರೆ ಖಂಡಿತ ತಿಳಿಸ್ಕೊಡ್ತಾರೆ. ಮತ್ತೆ ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತಾ ಇದೀವಿ, ಇವರಲ್ಲಿ ನೋಡ್ತಾ ಇದೀರಲ್ಲ, ಪ್ರತಿಯೊಂದು ವೆಹಿಕಲ್ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಇವರೇ ಮಾಡಿ ಪ್ರತಿಯೊಂದು ಗುಡ್ ಗುಡ್ ವೆಹಿಕಲ್ ಅಲ್ಲಿ ನಿಮ್ಗೆ ಒಂದು ಯಾವ್ಯಾವ ರೀತಿ ಬೇಕೋ ಅದು ಕೂಡ ಮಾಡ್ಕೊಡ್ತಾ ಇದ್ದಾರೆ. ನೋಡ್ತಿದ್ದೀರಾ ಯಾವ್ಯಾವ ಗಾಡಿ ಇದೆ. ಟಾಟಾ ಎಸ್ಗಳು ತುಂಬಾನೇ ಇದೆ. ಒಂದು ಓಮ್ನಿ ಕೂಡ ಸಿಗುತ್ತೆ, ಟಾಟಾ ಏಸ್ ಸಿಗುತ್ತೆ. ಯಾವ ತರ ವರ್ಕ್ ಬೇಕು ಡಿಸೈನಿಂಗ್ ಕೂಡ ನಿಮ್ಗೆ ಮಾಡ್ಕೊಡ್ತಾರೆ. ನಿಮ್ಗೆ ಓಮ್ನಿ ಕೂಡ ಅಲ್ಲಿ ನೋಡಿ, ಅಲ್ಲಿ ಓಮ್ನಿ ಕೂಡ ಇದೆ. ಪ್ರತಿಯೊಂದು ವೆಹಿಕಲ್ ಅದ್ರಲ್ಲಿ ಏನ್ ಬರುತ್ತೆ ಸ್ಪೇರ್ಸ್ ಅದು ಬಿಚ್ಚಿ ಹೊಸದಾಗಿ ನಿಮ್ಗೆ ಹಾಕೊಡೋಂಥದ್ದು. ಕಣ್ಮುಂದೆ ಬಂದ್ರೆ ನೀವು ಎದುರುಗಡೆ ನೋಡ್ಬೋದು ಇವ್ರ ವರ್ಕ್ ಹೆಂಗಿರುತ್ತೆ ಅಂತ. ನಿಮ್ಗೂ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ಗುಡ್ ವರ್ಕ್ ಅಂತಾನೆ ಹೇಳ್ಬೋದು. ಇದು ಕೂಡ ನೋಡ್ತಾ ಇದ್ದೀರಾ ಆಲ್ರೆಡಿ, ಯಾಕಂದ್ರೆ ತುಂಬಾ ವೆಹಿಕಲ್ ಆಲ್ರೆಡಿ ಸೋಲ್ಡ್ ಆಗಿದೆ, ಇವ್ರ ಹತ್ರ ಬುಕ್ ಆಗಿರೋಂಥದ್ದು. ಈ ವೆಹಿಕಲ್ ಕೂಡ ವರ್ಕ್ ನಡೀತಾ ಇದೆ. ಆದಷ್ಟು ಬೇಗ ಯಾರ್ಯಾರು ತಗೋಬೇಕು ಕ್ಯಾಂಟೀನ್ ವೆಹಿಕಲ್, ಒಂದು ಕಡಿಮೆ ಬಜೆಟ್ ಇಂದ ಹಿಡಿದು ಸ್ವಲ್ಪ ಹೈ ಬಜೆಟ್ ವರೆಗೂ ಅದು ಕೂಡ ಸಿಗುತ್ತೆ. ಒಂದು ಬನ್ನಿ, ಎದುರುಗಡೆ ಕೂತ್ ಮಾತಾಡಿ, ತುಂಬಾ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಖಂಡಿತ. ಕಾಲ್ ಮಾಡಿ ಪ್ರತಿಯೊಂದು ವೆಹಿಕಲ್ ಬೇಕು ಅನ್ನೋರಿಗೆ ಡೀಟೇಲ್ಸ್ ತಿಳ್ಕೊಳ್ಳಿ. ಆದಷ್ಟು ಬೇಗ ಬನ್ನಿ. ನಿಮಗೂ ಕೂಡ ಯಾವ ವೆಹಿಕಲ್ ಓಮ್ನಿ ಬೇಕಾ, ಟಾಟಾ ಏಸ್ ಬೇಕಾ, ಯಾವ ವೆಹಿಕಲ್ ಹುಡ್ತಾ ಇದ್ದೀರಾ, ಯಾವ ಡಿಸೈನಿಂಗ್ ಹುಡ್ತಾ ಇದ್ದೀರಾ ಅದು ಕೂಡ ಸಿಗುತ್ತೆ. ಎದುರುಗಡೆ ಬಂದ್ರೆ ನಿಮ್ಗೆ ಖಂಡಿತ ಒಂದು ವರ್ಕಲ್ಲಿ ಕೂಡ ಒಂದು ಗುಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಇವ್ರದ್ದು ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಮೈಸೂರು ಹತ್ರ ಹೆಬ್ಬಾಳ ಹತ್ರ ಇರೋಂಥದ್ದು ಅವ್ರಿಗೆ ಕೇಳೋಣ. ಸರ್, ನಿಮ್ ಲೊಕೇಶನ್ಗೆ ಬರ್ಬೇಕು ಅಂತಂದ್ರೆ ನಮ್ಮ ವ್ಯೂವರ್ಸ್ ಸ್ವಲ್ಪ ಎಲ್ಲಿ ಬರ್ಬೇಕು ಸ್ವಲ್ಪ ಮಾಹಿತಿ ಕೊಡಿ.
ಸರ್. Hebbal, Mysuru, cipet college ಹತ್ರ ಬರಬೇಕು ಸರ್.
okay, cipet college ಹೇಳ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ, ಕಾಲ್ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ತುಂಬಾ ಜನ ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ರಿ ಫಾಸ್ಟ್ ಫುಡ್ ವೆಹಿಕಲ್ ಎಲ್ಲಿ ನಮಗೆ ಬೆಸ್ಟ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಅಂತ. ನಿಮ್ಗೂ ಕೂಡ ತೋರಿಸ್ಕೊಟ್ಟಿದ್ದೀವಿ. ಯಾರೆಲ್ಲ ತಗೋಬೇಕು ಅಂತ ಪ್ಲಾನ್ ಅಲ್ಲಿ ಇದ್ರಿ ಇವ್ರ ಶೋರೂಮ್ಗೆ ಬನ್ನಿ, ಒಂದು ಬೆಸ್ಟ್ ವೆಹಿಕಲ್ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಖಂಡಿತ ಕೊಡ್ತಾರೆ. Thank you.